Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ರೆಡಿಯಾಗಿಬಿಟ್ಟು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತಲ್ವ ಹೋಗಿಬಿಟ್ಟು, ಹಾಗಾಗಿ 2 ವಾರದಿಂದ ಕಂಟಿನ್ಯೂಸ್ ಮಳೆ ಬರ್ತಿತ್ತು. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು. ನಮ್ಮ ಮಲೆನಾಡಲ್ಲಿ ಇವತ್ತು ಬಿಸಿಲು ಬರ್ತಿದೆ ನೋಡಿ, ಬಿಸಿಲು ಬರ್ತಾ ಇದೆ. ಇಷ್ಟು ದಿನ ಮಳೆನೇ ಬರ್ತಿತ್ತು, 2 ವಾರದಿಂದ ಕಂಟಿನ್ಯೂಯಸ್, ಇವತ್ತೇ ಬಿಸಿಲು ಬಂದಿದ್ದು. ನಮಗೆ ಇಲ್ಲಿ ಹೆಂಗೆ ಗೊತ್ತಾ, ಮಳೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರುತ್ತೆ. ಯಾವತ್ತಾದರೂ ಒಂದಿನ ಬಿಸಿಲು ಬಂದರೆ ಸಖತ್ ಖುಷಿಯಾಗಿಬಿಡುತ್ತೆ. ಇನ್ನು 2 ವಾರದಿಂದ ಮಳೆ ಬಂದು ಬಂದು ಇವತ್ತು ಬಿಸಿಲು ಬಂದಕ್ಕೆ ಏನೋ ಒಂಥರ ಖುಷಿ ಆಗ್ತಿದೆ ನೋಡಿ. ಬಿಸಿಲು ಇದ್ದಾಗ ಬಿಸಿಲು ಬಿಸಿಲು ಅಂತ ಹೇಳ್ತೀವಿ, ಬಟ್ ಮಳೆ ಇದ್ದಾಗ ಯಾವಾಗ ಬಿಸಿಲು ಬರುತ್ತೋ ಅಂತ ಕಾಯ್ತಾ ಇರ್ತೀವಿ, ಆ ಥರ ಆಗಿಬಿಟ್ಟಿದೆ. ಇವಾಗ ಹೋಗ್ತಾ ಇದ್ದೀವಿ. ಆಟೋಗೆ ಕಾಲ್ ಮಾಡಿದ್ದೀವಿ, ಇನ್ನೂ ಆಟೋ ಬರಬೇಕಲ್ವ, ಹಾಗಾಗಿ ಹೋಗಿ ಅಲ್ಲಿ ನಿಂತ್ಕೊಳ್ಳೋದು.
ಮೊದಲಿಗೆ ಡ್ರೆಸ್ ತೊಗೋಬೇಕು ಅಂತ ಹೋದರು. ಫಸ್ಟ್ ನಾವು ಹೊರಗಡೆ ಹೋಗಿದ ತಕ್ಷಣವೇ ಫಸ್ಟಿಗೆ ಹೋಗೋದು ಡ್ರೆಸ್ ತೊಗೊಳೋದಕ್ಕೆ. ಯಾವಾಗಾದರೂ ಹೋಗಲಿ ಅಷ್ಟೇ, ಫಸ್ಟು ಡ್ರೆಸ್ ಹೇಗಿದೆ ನೋಡೋಕ್ಕಂತ ಹೋಗ್ಬಿಡ್ತಾರೆ, ಯಾವುದಾದ್ರೂ ಹೊಸ ಕಲೆಕ್ಷನ್ ತಂದಿರ್ತಾರೆ ಅಂತ. ನನಗಂತೂ ಆಗೋದೇ ಇಲ್ಲ, ಹೋದರೆ ಅಲ್ಲೇ ಅಷ್ಟು ಟೈಮ್ ಪಾಸ್ ಮಾಡಿಬಿಡ್ತಾರೆ.
ಬೇರೆ ಕಲರ್ಸ್ ಇಲ್ವಾ?
ಇಲ್ವಂತ ಒಂದೇ ಪೀಸ್.
ನಂಗೂ ಅಷ್ಟೇ. ಬಾಯಿ ಮುಚ್ಕೊಂಡಿರ್ರೆ. ಇದು ವೇಲು ಪ್ಯಾಂಟ್ ಎಲ್ಲ. ಆ ಓಯ್, ಅದು ಚೆನ್ನಾಗೈತೆ, ಅದು ಚೆನ್ನಾಗೈತೆ,
ಯಾವ್ದಲ್ಲ? ಇದು ಚೆನ್ನಾಗದಲ್ಲ,
ಇದು ಚೆನ್ನಾಗೈತೆ ಕಣ. ಕಲರು ಚೆನ್ನಾಗೈತೆ, ಡಿಸೈನು ಚೆನ್ನಾಗಿದೆ.
ಚೆನ್ನಾಗದೆ.
ಯಾವಾಗಾದ್ರೂ ನೋಡು, ಬಟ್ಟೆ ತಗೊಳಕ್ಕೆ ಲೇಟ್ ಮಾಡ್ತಾರೆ ಅಮ್ಮ.
ಡ್ರೆಸ್ ತೊಗೊಳೋದಕ್ಕೆ ಒಂದು ತುಂಬ ಹೊತ್ತು ಮಾಡಿಬಿಡ್ತಾರೆ, ಹಾಗಾಗಿ ನಾನು ಬೈತಾ ಇರ್ತೀನಿ. ಅದಾದಮೇಲೆ ನಮಗೆ ಗೊತ್ತಿರೋರಿಗೆ ಅವ್ರ ಮಕ್ಳಿಗೆ ಸ್ವಲ್ಪ ಸ್ಕೂಲ್ ಬ್ಯಾಗ್ಸ್ ಎಲ್ಲ ಬೇಕಾಗಿತ್ತು. ಆಮೇಲೆ ಪೆನ್ಸಿಲ್ಸ್ ಆಗಿರ್ಬೋದು, ಆಮೇಲೆ ಟಿಫಿನ್ ಬಾಕ್ಸ್, ಟಿಫಿನ್ ಕ್ಯಾರಿಯರ್ ಎಲ್ಲ ಬೇಕಾಗಿತ್ತು. ಹಾಗಾಗಿ ಅವ್ರು ಕರೆದಿದ್ರು, ಹಾಗಾಗಿ ಹೋಗಿದ್ವಿ, ಅಲ್ಲೇ ಎಲ್ಲ ತೊಗೊಳ್ತಾ ಇದ್ವಿ. ಬ್ಯಾಗ್ಸ್ ಎಲ್ಲ ಎಷ್ಟು ಪುಟ್ಟ ಪುಟಾಣಿಗೆ ಚೆನ್ನಾಗಿತ್ತು ಗೊತ್ತಾ. ನಾನು ಹಾಗೆಯೇ ಗೊಂಬೆ ಏನಾದರೂ ತೊಗೊಳ್ಳೋಣ ಅಂತ ನೋಡ್ತಿದ್ದೆ.
I I I I I ತಗೋ, ಕೊಡಿಸ್ತೀನಿ ತಗೋ. ಆಟಾಡು, ಆಟಾಡ್ತಿರೋ ಯಾಕೆ? ನಿನ್ನ ತಂಗಿನ ಕರಿ.
ಹೆಂಗೆ ಕಾಣಿಸ್ತಿದೆ ನೋಡು.
ನನಗೆ ಯಾರಾದರೂ ಚಿಕ್ಕ ಮಕ್ಕಳು ಸಿಕ್ಬಿಟ್ರೆ ಅವ್ರ ಜೊತೆನೇ ಆಟಾಡ್ಕೊಂಡು ಇದ್ಬಿಡ್ತೀನಿ. ಅಲ್ಲೇ ಗೊಂಬೆ ಎಲ್ಲ ಇತ್ತಲ್ವ, ಅದನ್ನು ತಗೋ ಅಂತ ಎಲ್ಲ ಹಂಗೆ ಮಾತಾಡ್ತಾ ಇದ್ದೆ ಅಷ್ಟೇ. ಅದಾದಮೇಲೆ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ತಿನ್ನೋಣ ಅಂತ ಹೋದ್ವಿ. ಮಸಾಲೆ ಪುರಿ ಹಾಗೆ ಪಾನಿಪುರಿ, ಅದಾದಮೇಲೆ ಸಮೋಸ ಎಲ್ಲ ತೊಗೊಂಡಿದ್ವಿ. ಆಮೇಲೆ ಅದನ್ನೆಲ್ಲ ತಿನ್ಕೊಂಬಿಟ್ಟು ಇನ್ನು ಫ್ರೂಟ್ಸ್ ಕೂಡ ತೊಗೋಬೇಕಿತ್ತು. ಜಾಸ್ತಿ ಏನು ಫ್ರೂಟ್ಸೇ ಇರಲಿಲ್ಲ, ಈಗ ಸೀಸನ್ ಅಲ್ವಂತೆ, ಹಾಗಾಗಿ ಅಂದರೆ ಮ್ಯಾಂಗೋ ಸೀಸನ್ ಈ ಥರ ಇಷ್ಟೇ ಬರೋದೀಗಲ್ವ, ಹಾಗಾಗಿ ಆಮೇಲೆ ನಾವು ಮ್ಯಾಂಗೋ ತೊಗೊಂಡು ಆಮೇಲೆ ಆ್ಯಪಲ್ ತೊಗೊಂಡ್ವಿ ಅಷ್ಟೇ. ಬೇರೆ ಯಾವುದು ಫ್ರೂಟ್ಸ್ ಚೆನ್ನಾಗಿರಲಿಲ್ಲ. ಅದಾದಮೇಲೆ ಡ್ರೈ ಫ್ರೂಟ್ಸ್ ಕೂಡ ಬೇಕಿತ್ತು, ಹಾಗಾಗಿ ಡ್ರೈ ಫ್ರೂಟ್ಸ್ ತರೋಕ್ಕಂತ ಹೋಗಿದ್ವಿ. ಇನ್ನು ಡ್ರೈ ಫ್ರೂಟ್ಸ್ ಶಾಪಲ್ಲೇ ಎಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡ್ವಿ. ಯಾವ್ದ್ಯಾವ್ದು ಖಾಲಿ ಆಗಿತ್ತು ಅದನ್ನೆಲ್ಲ ತೊಗೊಂಡ್ವಿ ಅಲ್ಲೇ. ನಾವೆಲ್ಲಾದರೂ ಹೊರಗಡೆ ಹೋಗ್ಬಿಟ್ರೆ ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತ ಹೇಳಿದ್ರೆ ಹಿಂಗೆ ನೋಡೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿರುತ್ತೆ ಬೇಗನೆ. ಜಾಸ್ತಿ ಟೈಮ್ ಪಾಸ್ ಮಾಡೋದಂದರೆ ಡ್ರೆಸ್ ಅಂಗಡಿಲೇ. ಆ ಡ್ರೆಸ್ ನೋಡ್ತಾನೆ ಇರ್ತಾರೆ ಆಯಿತಾ, ಯಾವ್ದು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನೋಡ್ತಾರೆ, ಇಷ್ಟ ಆಗೋವರೆಗೂ ನೋಡ್ತಿರ್ತಾರೆ.
ಇವಾಗ ಮನೆಗೆ ಬಂದಾಯಿತು. ಏನೇನು ತಂದಿದ್ದೀನಿ ಅಂತ ನಾನು ತೋರಿಸ್ತೀನಿ ಇವಾಗ. ಫಸ್ಟಿಗೆ ಇದೊಂದು ತೊಗೊಂಡೆ, ನಂಗೆ ಇದು ಇಷ್ಟ ಆಯಿತು, ಹಾಗಾಗಿ ಡಬಲ್ ಕಲರ್ ಇದೆ, ವೈಟ್ ಮತ್ತು ಇನ್ನೊಂದು ಕಲರ್ ಇದೆ. ಇದು ನಂಗೆ ಇಷ್ಟ ಆಯಿತು, ಇದು ಕ್ಯೂಟಾಗಿದೆ ಅನಿಸ್ತು, ಹಾಗಾಗಿ ಇದೊಂದು ತೊಗೊಂಡೆ ನಾನು. ಅದಾದಮೇಲೆ ಸ್ವಲ್ಪ ಶಾಂಪೂ ಮತ್ತು ಕ್ರೀಮ್ಸ್ ಎಲ್ಲ ಬೇಕಿತ್ತು, ಅದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಬೇಕಿತ್ತು, ಖಾಲಿ ಆಗಿತ್ತು, ಸ್ವಲ್ಪನೇ ಇದ್ದಿದ್ದು, ಹಾಗಾಗಿ ಡ್ರೈ ಫ್ರೂಟ್ಸ್ನ ಕೂಡ ಇವತ್ತೇ ತೊಗೊಬಂದಿದ್ದು. ಯಾವ್ಯಾವ ಡ್ರೈ ಫ್ರೂಟ್ಸ್ ತೊಗೊಂಡೆ ಅಂತ ಹೇಳಿದ್ರೆ, ಕಪ್ಪು ದ್ರಾಕ್ಷಿ ಅಂತ ತೊಗೊಂಡಿದ್ದೀನಿ, ಒಂದು ಪ್ಯಾಕೆಟ್ ಇದೆ, ಇದು ಕಪ್ಪು ದ್ರಾಕ್ಷಿ. ಅದಾದಮೇಲೆ ಖರ್ಜೂರ 2 ಪ್ಯಾಕೆಟ್ ಇದೆ. ಅದಾದಮೇಲೆ ಅಂಜೂರ 1 ಪ್ಯಾಕೆಟ್. ಅದಾದಮೇಲೆ ವಾಲ್ನಟ್ ಕೂಡ ತೊಗೊಂಡಿದ್ದೀನಿ. ಆಮೇಲೆ ಗೋಡಂಬಿ ಹಾಗೆ ಬಾದಾಮಿ ಸ್ವಲ್ಪನೇ ತೊಗೊಂಡಿರೋದು, ಯಾಕಂದರೆ ಇನ್ನೂ ಸ್ವಲ್ಪ ಇದೆ, ಹಾಗಾಗಿ ಇಷ್ಟು ಸಾಕು ಅಂತ ಹೇಳಿ ತೊಗೊಂಡಿರೋದು. ಸ್ವಲ್ಪ ಸ್ಪೈಸಸ್ ಬೇಕಿತ್ತು ಅಡುಗೆಗೆ.
ಇದು ಗಸಗಸೆ, ಅದಾದಮೇಲೆ ಕಸೂರಿ ಮೇಥಿ, ಪಲಾವ್ ಎಲೆ, ಸ್ಟಾರ್ ಇದೆಲ್ಲ ಬೇಕಿತ್ತು, ಅದನ್ನು ತೊಗೊಬಂದಿದ್ದು. ಇಷ್ಟು ಡ್ರೈ ಫ್ರೂಟ್ಸ್ ತೊಗೊಬಂದಿದ್ದು ಅಷ್ಟೇ. ಆದಮೇಲೆ ಮಖಾನ ಕೂಡ ತೊಗೊಬಂದಿದ್ದೀನಿ. ಮಖಾನ ಕೂಡ ಒಂದು ಪ್ಯಾಕೆಟ್ ಅಷ್ಟೇ. ಅದಾದಮೇಲೆ ಫೆರೆರೋ ರೋಚರ್ ಚಾಕ್ಲೇಟ್ ನಂಗಿಷ್ಟ ಇದು, ಹಾಗಾಗಿ ತೊಗೊಂಡಿದ್ದು. ದೊಡ್ಡದೇನಲ್ಲ, ಚಿಕ್ಕದೇ ತೊಗೊಂಡು ಸಾಕು ಅಂತ. ಆಮೇಲೆ ನೆಕ್ಸ್ಟ್ ಸಾಸ್ ಕೂಡ ಬೇಕಿತ್ತು, ಖಾಲಿ ಆಗಿತ್ತು. ಯಾವುದೇ ಖಾಲಿ ಆಗಿದೆ ಅದನ್ನು ಮಾತ್ರ ತಂದಿದ್ದು. ಇದೆರಡು ಖಾಲಿ ಆಗಿತ್ತು, ಹಾಗಾಗಿ ಸಾಸ್ ತೊಗೊಂಡಿದ್ದು. ಆಮೇಲೆ ಸ್ವಲ್ಪ ಕುಕ್ಕೀಸ್ ಕೂಡ ಬೇಕಿತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಇದು ಸಾಲ್ಟ್ ಕುಕ್ಕೀಸು, ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ತೊಗೊಂಡಿದ್ದು. ಇದು ಚಿಪ್ಸ್ ತೊಗೊಂಡೆ, ಕಿಟ್ಕೆಟ್, ಕ್ರಿಸ್ಪೆಲ್ಲು, ಡೈರಿ ಮಿಲ್ಕ್, ಸ್ವಲ್ಪ ಚಾಕ್ಲೇಟ್ಸ್ ಅಷ್ಟೇ. ಎಷ್ಟೇ ಅನ್ಹೆಲ್ದಿ ಫುಡ್ಸ್ ತಿನ್ನಬಾರ್ದು ಅಂತ ಅಂದ್ಕೊಂಡ್ರು, ಬಟ್ ಕೆಲವೊಂದು ಸಲ ತುಂಬಾ ಕ್ರೇವಿಂಗ್ಸ್ ಆಗಿಬಿಡುತ್ತೆ ತಿನ್ನಬೇಕು ಅಂತ ಹೇಳಿ, ಹಾಗಾಗಿ ತೊಗೊಂಡಿದ್ದಷ್ಟೇ. ತುಂಬ ಟೈಮ್ ಆಗಿತ್ತು ನಾನು ಈ ಥರ ಎಲ್ಲ ತಿಂಡಿ ತಿಂದು. ಇವಾಗ ಸ್ವಲ್ಪ ಮಳೆ ಎಲ್ಲ ಬರ್ತಿರುತ್ತಲ್ವ, ಆವಾಗ ಏನಾದರೂ ತಿನ್ಬೇಕು ಅನಿಸಿರುತ್ತೆ, ಹಾಗಾಗಿ ತೊಗೊಂಡಿದ್ದಷ್ಟೇ, ಇಲ್ಲ ತೊಗೊಳ್ತಿರ್ಲಿಲ್ಲ. ತಿನ್ನಬಾರ್ದು ಅಂದ್ಕೊಂಡ್ರು ಕೆಲವೊಂದ್ಸಲ ಕ್ರೇವಿಂಗ್ಸ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಇಷ್ಟನ್ನ ತೊಗೊಬಂದಿರೋದಷ್ಟೇ ಇವಾಗ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಂಪಲ್ ಆಗಿತ್ತು ಇವತ್ತಿನ ವ್ಲಾಗ್ ಬಂದುಬಿಟ್ಟು. ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಒಂದು ರ್ಯಾಂಡಮ್ ವ್ಲಾಗ್ ಆಗಿತ್ತು ಅಷ್ಟೇ, ಡೈಲಿ ವ್ಲಾಗ್ ಥರ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.